ನಮಸ್ಕಾರ, ಸವಿರುಚಿ ಚಾನಲ್ಗೆ welcome. ಇವತ್ತು ನೋಡ್ತಾ ಇರ್ಬೋದು ಈ ಒಂದು ಟೇಸ್ಟಿಯಾಗಿರುವಂತಹ ಹೀರೆಕಾಯಿ ಎಣ್ಗಾಯಿ ತುಂಬ ಮಾಡೋದಂತೂ ತುಂಬ ಈಸಿ, ಅಷ್ಟೇ ರುಚಿಯಾಗಿ ಇರುತ್ತೆ. ಬಿಸಿ ರೊಟ್ಟಿ ಜೊತೆಗೆ ಈ ಪಲ್ಯ ಮಾಡ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರ್ಬೇಕನ್ಸುತ್ತೆ. ಹೆಲ್ದಿ ಫುಡ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಬೆಳಗ್ಗೆ ರೊಟ್ಟಿ ಪಲ್ಯ ಇದ್ಬಿಟ್ರೆ ಯಾವುದೇ ರೀತಿ ಟಿಫನ್ ಬೇಡ, ಏನು ಬೇಡ. ಬನ್ನಿ ಈ ಒಂದು ಹೀರೆಕಾಯಿನ ಯಾವ ರೀತಿ ಹೀರೆಕಾಯಿ ಪಲ್ಯನ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡೋದ್ರಿಂದ. ಇಲ್ಲಿ ಎಳೆಯದಾಗಿರುವಂಥ ಹೀರೆಕಾಯಿನ ತೊಗೊಂಡಿದ್ದೀನಿ. ತುಂಬ ಬಲ್ತಿರಬಾರ್ದು, ಬಲ್ತಿದ್ರೆ ಎಣ್ಗಾಯಿ ಮಾಡೋದಕ್ಕೆ ಸರಿ ಅನಿಸೋದಿಲ್ಲ, ಟೇಸ್ಟ್ ಕೂಡ ಬರೋದಿಲ್ಲ. ಈ ರೀತಿ ಸಿಪ್ಪೆನ ಮೇಲೆ ಸಿಪ್ಪೆನ ಹಿಡಿದ್ಬಿಟ್ಟು ಈ ರೀತಿ ಹೀರೆಕಾಯಿನ ಕಟ್ ಮಾಡಲಿಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇದ್ರ ಸಿಪ್ಪೆ ಕೂಡ ಚಟ್ನಿ ಮಾಡ್ತಾರೆ, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವತ್ತಾದರೂ ತೋರಿಸ್ತೀನಿ ಚಟ್ನಿ ಮಾಡೋದು ಯಾವ ರೀತಿ ಅಂತ. ಯಾವುದು ವೇಸ್ಟ್ ಮಾಡಲ್ಲ ನೋಡಿ ಸ್ನೇಹಿತರೆ, ಎಲ್ಲದನ್ನು ಯೂಸ್ ಆಗುತ್ತೆ ಒಂದಲ್ಲ ಒಂದಿನ. ಇವಾಗ ನಾನು ಚಟ್ನಿ ಮಾಡಲ್ಲ, ಹೀರೆಕಾಯಿ ಎಣ್ಗಾಯಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ಇವಾಗ ಈ ನೀಟಾಗಿ ತೊಳ್ಕೊಂಡು ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ನೋಡ್ಕೊಂಡ್ಬಿಟ್ಟು ಆ ಸೈಜಲ್ಲಿ ನಾವಿಲ್ಲಿ ಹೀರೆಕಾಯಿನ ಕಟ್ ಮಾಡ್ಕೊತೀನಿ. ಈ ರೀತಿ ಕಟ್ ಮಾಡಿಕೊಂಡು ನಿಮ್ಗೆ ಇನ್ನೂ ಚಿಕ್ಕ ಸೈಜಲ್ಲಿ ಬೇಕು ಅಂದರೆ ಚಿಕ್ಕ ಸೈಜಲ್ಲಿ ಮಾಡ್ಕೊಬೋದು, ಇದಕ್ಕೂ ಸಣ್ಣ ಸೈಜಲ್ಲಿ ಬೇಕು ಅಂದರೆ ಸಣ್ಣ ಸೈಜಲ್ಲಿ ಮಾಡ್ಕೊಬೋದು. ಫಸ್ಟ್ ಹೀರೆಕಾಯಿನ ಕಟ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಕಟ್ ಮಾಡಿಕೊಂಡು ತಿಂದು ನೋಡಬೇಕಾಗತ್ತೆ. ಯಾಕಂದರೆ ಒಂದೊಂದು ಹೀರೆಕಾಯಿ ಅನ್ನೋದು ವಿಷ ಬರುತ್ತೆ, ಅದಕ್ಕೋಸ್ಕರ ಮತ್ತು ಇಡೀ ಪಲ್ಯ ಎಲ್ಲ ಹಾಳಾಗುತ್ತೆ. ಅದಕ್ಕೆ ಪ್ರತಿಯೊಂದು ಹೀರೆಕಾಯಿನ ನಾನು ಸ್ವಲ್ಪ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಮಿಡ್ಲಲ್ಲಿ 4 ಪೀಸನ್ನು ಮಾಡ್ಕೋಬೇಕು. ಅಂದರೆ ಕೆಳಗಡೆ ಓಪನ್ ಮಾಡಬಾರ್ದು, ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಪೀಸ್ಗಳನ್ನ ಈ ರೀತಿ ಕಟ್ ಮಾಡ್ಕೊತೀನಿ. ಕೆಲವೊಬ್ರು ಹೆಂಗೆ ಮಾಡ್ತಾರಪ್ಪ ಅಂತಂದರೆ ಎಲ್ಲನೂ ಮಸಾಲಾನ ಮಿಕ್ಸ್ ಮಾಡಿಕೊಂಡು ಇದ್ರ ಒಳಗಡೆ ಸ್ಟೆಪ್ಪಿಂಗ್ ತುಂಬಿ ಪಲ್ಯನ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಪಟಾಪಟ್ ಅಂತ ರೆಡಿ ಆಗುತ್ತೆ, ಅಷ್ಟೇ ಟೇಸ್ಟ್ ಕೂಡ ಆಗುತ್ತೆ, ತುಂಬ ಹೆಲ್ತಿ ಕೂಡ ಒಂದು ಈ ರೀತಿ ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಾಗುತ್ತೆ. ಇವಾಗ ಇರೋ ಬರೋ ಎಲ್ಲ ಹೀರೆಕಾಯಿನ ಕಟ್ ಮಾಡಿ ರೆಡಿ ಮಾಡ್ಕೊತೀನಿ ಸ್ನೇಹಿತರೆ. ಎಲ್ಲನೂ ಈ ರೀತಿ ಕಟ್ ಮಾಡಿಕೊಂಡು ಪೀಸ್ಗಳನ್ನು ತೋರಿಸ್ತೀನಿ ನಿಮಗೆ. ಈ ರೀತಿ ಹೀರೆಕಾಯಿನ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಾಯಿತು. ಇವಾಗ ನೋಡ್ತಾ ಇರ್ಬೋದು. ಇವಾಗ ಈರುಳ್ಳಿ ಮತ್ತು ಕಟ್ ಮಾಡ್ಕೊತೀನಿ. ಈರುಳ್ಳಿ ಅಷ್ಟೇ ಕಟ್ ಮಾಡ್ಕೊತೀನಿ. ಇಲ್ಲಿ ಹಸಿರು ಮೆಣಸಿನ್ಕಾಯಿನ ಹುರ್ಕೋತೀನಿ. ಹುರ್ಕೊಂಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ಸ್ನೇಹಿತರೆ. ಇದಕ್ಕೆ ಯಾವುದೇ ರೀತಿ ಕಟ್ ಮಾಡಿ ಹಾಕ್ತಾ ಇಲ್ಲ. ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಪಲ್ಯ ಸಖತ್ತಾಗುತ್ತೆ. ನೀವು ಕೂಡ ಟ್ರೈ ಮಾಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ, ಹೌದು ಸಿಸ್ಟರ್ ತುಂಬ ಚೆನ್ನಾಗಿ ಬಂತು ಪಲ್ಯ ಅಂತ ಕೂಡ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸ್ತೀರಾ. ಈ ರೀತಿ ಖಾರ ಖಾರವಾಗಿರುವಂತಹ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಖಾರವಾಗಿದ್ರೇ ಪಲ್ಯ ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಇವಾಗ ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ಮತ್ತು ಉಪ್ಪನ್ನು ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊತೀನಿ ಅಷ್ಟೇ. ಈ ರೀತಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದು ಫ್ರೈ ಆಯಿತು, ಹುರ್ಕೊಂಡಿದ್ದಾಯಿತು.
ಇವಾಗ ಮಿಕ್ಸಿ ಜಾರಿಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಬಿಟ್ಟು ಈ ಮೆಣ್ಸಿನ್ಕಾಯಿ ಇರುವ ಹುರ್ಕೊಂಡಿವಲ್ವ ಅದನ್ನು ಪೇಸ್ಟ್ ಮಾಡಿ ಪಲ್ಯ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅಷ್ಟೇ ನಾವು ಪಲ್ಯ ಐಟಮ್ಸ್ ಮಾಡಬೇಕು ಅಂದರೂ ಕೂಡ ಈ ಒಂದು ಪೇಸ್ಟ್ ಮಾಡಿಕೊಂಡೇ ನಾವು ಮಾಡೋದು. ಇವಾಗ ಒಂದು ಕಡಾಯಿಗೆ ಆಯಿಲ್ ಹಾಕ್ಕೋತೀನಿ. ಆಯಿಲ್ ಹಾಕ್ಕೊಂಬಿಟ್ಟು ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ ಪಲ್ಯನ. ಸಾಸಿವೆ ಜೀರಿಗೆ ಕಾಮನಾಗಿ ಎಲ್ಲರೂ ಹಾಕೇ ಹಾಕ್ತಾರಲ್ವ ಪಲ್ಯ ಐಟಮ್ಸ್ಗಳಿಗೆ ಈ ರೀತಿ, ಅದು ಹೇಳುವಂಥ ಅವಶ್ಯಕತೆ ಕೂಡ ಇಲ್ಲ, ಬಟ್ ತೋರಿಸ್ತಾ ಇದ್ದೀನಿ. ಈ ರೀತಿ ಸಾಸಿವೆ ಜೀರಿಗೆ, ಕರಿಬೇವು, ಇಡೀ ಕಡ್ಡಿನ ಕರಿಬೇವು ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಪಲ್ಯ, ತುಂಬ ಟೇಸ್ಟಿಯಾಗಿರುತ್ತೆ. ಏನಪ್ಪ ಅಂತಂದರೆ ಹಸಿ ಕಡ್ಡಿ ಹಾಕಬೇಕು. ಹಸಿ ಕಡ್ಡಿ ಕರಿಬೇವು ಏನಿರುತ್ತಲ್ಲ ಇದು ಡೈರೆಕ್ಟಾಗಿ ಹಿಂಗೆ ಹಾಕ್ತಾಯಿದ್ದೀನಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀವಲ್ಲ, 1ರಿಂದ 2 ಈರುಳ್ಳಿನ ಇದು ಕೂಡ ಫ್ರೈ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊಂಡಿರುವಂತಹ ಒಂದು ಹೀರೆಕಾಯಿ ಏನಿದೆ ಅಲ್ವಾ, ಹೀರೆಕಾಯಿನ ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಮೇಲೆ ಹೀರೆಕಾಯಿನ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಎಣ್ಣೆಲೇ ಅವು ಫ್ರೈ ಆಗಬೇಕು. ಹಾಗಾದರೆ ಮಾತ್ರ ಹೀರೆಕಾಯಿ ಚೆನ್ನಾಗಿ ಬೇಯುತ್ತೆ. ಇವಾಗ ಒಂದೊಂದೇ ಆಗಿ ಹೀರೆಕಾಯಿನ ಹಾಕ್ತೀನಿ. ಸ್ನೇಹಿತರು ಯಾರೆಲ್ಲ ಹೊಸದಾಗಿ ಸವಿರುಚಿ ಚಾನಲ್ಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವಿಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ.
ಇವಾಗ ಒಂದೊಂದಾಗಿ ಹೀರೆಕಾಯಿನ ಈ ರೀತಿ ಡೈರೆಕ್ಟಾಗಿ ಹಾಕ್ತೀನಿ. ಯಾವುದೇ ರೀತಿ ಮಸಾಲ ಇದಕ್ಕೆ ತುಂಬಿಕೊಂಡಿಲ್ಲ, ಏನೂ ಮಾಡಿಲ್ಲ, ಡೈರೆಕ್ಟಾಗಿ ಈ ರೀತಿ ಹಾಕಿದೆ. ಈ ರೀತಿ ಎಣ್ಣೆಲ್ಲೇ ಅದು ಫ್ರೈ ಆಗಬೇಕು. ಆವಾಗ ಸಾಫ್ಟ್ ಆಗುತ್ತೆ. ಹೀರೆಕಾಯಿ ಅಲ್ವಾ, ಬೇಗ ಸಾಫ್ಟ್ ಆಗಿಬಿಡುತ್ತೆ. ಸ್ವಲ್ಪ ಕ್ಯಾಪ್ ಮುಚ್ಚಿ ಸ್ವಲ್ಪ ಬೇಯಿಸ್ಕೊಂಬಿಟ್ರೆ ಬೇಗ ಫ್ರೈ ಆಗುತ್ತೆ. ಜೊತೆಗೆ ಸ್ವಲ್ಪ ಬೆಂದಾದಮೇಲೆ ಉಪ್ಪು ಹಾಕ್ಕೊಂಬಿಟ್ಟು ಮತ್ತೆ ಒಂದು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ಅದು ಅದ್ಭುತವಾಗಿರುತ್ತೆ. ಈಗ ಒಂದು 2-3 ಸೆಕೆಂಡು ಬೇಯಲಿ, ಬೆಂದಾದಮೇಲೆ ತೋರಿಸ್ತೀನಿ ನಿಮಗೆ. ಇವಾಗ ಇಲ್ಲಿ
ಅದ್ರ ಪಾಡಿಗೆ ಅದು ಬೇಯಕ್ಕೆ ಬಿಟ್ಬಿಟ್ಟು ಇವಾಗ ಶೇಂಗಾ ಪೌಡರು ಮತ್ತು ಗುರಳ್ ಪುಡಿ ಇದನ್ನು ಪೌಡರ್ನ ಹಾಕ್ತೀನಿ. ಅದು ಬೇಯಬೇಕು ಚೆನ್ನಾಗಿ. ಬೆಂದಾದಮೇಲೆ ಈ ಒಂದು ಗುರಳ್ ಪುಡಿ ಮತ್ತು ಶೇಂಗಾ ಪುಡಿ ಸೊಪ್ಪಿದೆ ಮಾಡಿ ಇಟ್ಕೊಂಡಿರ್ತೀವಿ. ನಾನು ಸುಮಾರು ವಿಡಿಯೋದಲ್ಲಿ ಹಾಕಿದ್ದೀನಿ ಈ ಒಂದು ಪೌಡರು ಹಾಕ್ತೀವಿ ಅಂತ. ಇವಾಗ ನೋಡ್ತಾ ಇರ್ಬೋದು ಚೆನ್ನಾಗಿ ಬೆಂದಾಗಿದೆ. ಸ್ವಲ್ಪ ಫೈನಲಾಗಿ ಸ್ವಲ್ಪ ಉಪ್ಪಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಇನ್ನೊಂದು ಸರಿ ಮುಚ್ಚಳ ಮುಚ್ಚಿದರೆ ಇನ್ನೂ ಚೆನ್ನಾಗಿ ಬೇಯುತ್ತೆ. ಅರ್ಶಿನ ಇವಾಗಲೇ ಹಾಕಿದೆ, ಅದು ಅರ್ಶಿನಕ್ಕೆ ಏನಾಗುತ್ತಪ್ಪ ಅಂತಂದರೆ ಹೀರೆಕಾಯಿ ಸರಿಗೆ ಬೇಯೋದಿಲ್ಲ, ಅದು ಕಬ್ಬಿರುತ್ತೆ. ಅದಕ್ಕೋಸ್ಕರ ನಾನು ಅರ್ಶಿನ ಪುಡಿನ ಫೈನಲಾಗಿ ಹಾಕ್ತೀನಿ. ಹೀರೆಕಾಯಿ ಚೆನ್ನಾಗಿ ಬೆಂದಾದಮೇಲೆ ನಾನು ಅರ್ಶಿನ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಮುಚ್ಚಳ ಮುಚ್ಚಿ ನೋಡ್ತಾ ಇರ್ಬೋದು ಯಾವ ರೀತಿ ಚೆನ್ನಾಗಿ ಬೆಂದ್ಕೊಂಡಿದೆ ಅಂತ. ಇವಾಗ ನಾನಿಲ್ಲಿ ಪೌಡ್ರ್ ಏನು ತೋರಿಸಿದ್ನಲ್ವ ಅದು ಮತ್ತು ಪೇಸ್ಟು, ಹಸಿರು ಮೆಣಸಿನ್ಕಾಯಿನ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಲ್ವ ಅದನ್ನು ಲಾಸ್ಟಲ್ಲೇ ಅರ್ಶಿನ ಪುಡಿನ ಮಿಕ್ಸ್ ಮಾಡಿ ಸೇರಿಸಿದ್ರೆ ಚೆನ್ನಾಗಿ ಕೈಯಾಡಬೇಕು. ಕೈಯಾಡಿ ನಮಗೆ ಎಷ್ಟು ರಸ ಬೇಕೋ ಅಷ್ಟು ರಸನ ಮಾಡ್ಕೋಬೇಕಂದ್ರೆ ಅಷ್ಟು ನೀರನ್ನು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೇ ಒಂದು ಕುದಿ ಕುದ್ರೆ ಮುಗೀತು ಫೈನಲಾಗಿ. ಈ ಒಂದು ಪೌಡ್ರು, ಮೆಣ್ಸಿನ್ಕಾಯಿ ಪೇಸ್ಟು ಎಲ್ಲನೂ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಪುಡಿ ಮಿಕ್ಸ್ ಮಾಡಿ ತೋರಿಸ್ತೀನಿ. ಯಾಕಂದರೆ ಕೈಯಲ್ಲಿ ಫೋನ್ ಕ್ಯಾಮ್ರಾ ಇರೋದ್ರಿಂದ ಒಂದೇ ಕೈಯಲ್ಲಿ ಅಷ್ಟೊಂದು ಸರಿ ಅನಿಸೋದಿಲ್ಲ. ಮಿಕ್ಸ್ ಮಾಡಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಆಯಿತು ಅಂತ. ನೋಡ್ತಾ ಇರ್ಬೋದು. ಲಾಸ್ಟಲ್ಲಿ ಅರಿಶಿನ ಪುಡಿನ ಹಾಕಿಬಿಟ್ಟು ಇನ್ನೊಂದು ಸರಿ ಕೈಯಾಡಿ, ಅಂದರೆ ಸ್ಪೂನಿಂದ ಕೈಯಾಡಿ ಫೈನಲಾಗಿ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಒಂದೇ ಒಂದು ಸಲ ಕುದ್ಬಿಟ್ರೆ ಮುಗೀತು ಪಲ್ಯ. ಹೀರೆಕಾಯಿ ಪಲ್ಯ ಅಂತೂ ಅದ್ಭುತವಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಮಾಡ್ಕೊಂಡು ತಿಂತಾ ಇದ್ದರೆ ತಿಂತಾನೆ ಇರಬೇಕು ಅನಿಸುತ್ತೆ. ಬಿಸಿ ಅನ್ನಕ್ಕೆ, ಬಿಸಿ ರೊಟ್ಟಿಗೆ, ಬಿಸಿ ಚಪಾತಿಗೆ ಅಂತೂ ಅದ್ಭುತವಾಗಿ ಮಾಡುವಂಥ ಒಂದು ಹೀರೆಕಾಯಿ ಎಣ್ಗಾಯಿನ ತುಂಬ ಸುಲಭ ರೀತಿಯಲ್ಲಿ ತೋರಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಸುಲಭ ಹೀರೆಕಾಯಿ ಎಣ್ಗಾಯಿ. ಒಬ್ಬರು ರಿಸ್ಕ್ ತೊಗೊಂಡು ಮಾಡ್ತಾರೆ, ಅಂದರೆ ಆದರೂ ಅದು ಚೆನ್ನಾಗಿರುತ್ತೆ. ಬಟ್ ಈ ರೀತಿ ಮಾಡೋದ್ರಿಂದ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಈ ಒಂದು ಹೀರೆಕಾಯಿ ಪಲ್ಯ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ತುಂಬ ಮಹಿಳೆಯರಿಗಂತೂ ಗೊತ್ತಿರಲ್ಲ ಈ ಒಂದು ಟಿಪ್ಸ್ಗಳು ಯಾವ ರೀತಿ ಮಾಡಿದರೆ ಯಾವ ರೀತಿ ಪಲ್ಯ ರೆಡಿಯಾಗುತ್ತೆ ಅಂತ ಗೊತ್ತಿರಲ್ಲಲ್ವ. ಕೆಲವೊಂದು ಟಿಪ್ಸ್ಗಳು ಇದ್ದೇ ಇರುತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಕುದೀತು. ಇನ್ನೂ ಕುದಿಬೇಕು. ಇನ್ನೂ ಕುದ್ರೆ ಪಲ್ಯ ಅನ್ನೋದು ಸ್ವಲ್ಪ ಇನ್ನೂ ಗಟ್ಟಿಯಾಗುತ್ತೆ. ಅಂದರೆ ಗಟ್ಟಿ ಅಂದರೆ ಅಷ್ಟು ಗಟ್ಟಿಯಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಗಟ್ಟಿ ಆಗುತ್ತೆ ನಮಗೆ. ಇವಾಗ ನೋಡ್ತಾ ಇರ್ಬೋದು, ಟೇಸ್ಟ್ ಅಂತೂ ತುಂಬ ಸಖತ್ತಾಗಿತ್ತು, ತುಂಬ ರುಚಿಯಾಗಿತ್ತು, ಅದ್ಭುತವಾಗಿತ್ತು. ನೋಡ್ತಾ ಇರ್ಬೋದು, ಕುದೀತಾ ಕುದೀತಾ ಸ್ವಲ್ಪ ರಸ ಅನ್ನೋದು ಮಂದಾಗೆ ಬಂತು. ಲಾಸ್ಟಲ್ಲಿ ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಕ್ಯಾಪ್ ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್ ಮಾಡಿದರೆ ಕಂಪ್ಲೀಟಾಗಿ ಪಲ್ಯ ಅನ್ನೋದು ಮುಗಿತಾ ಬಂತು ಸ್ನೇಹಿತರೆ. ನೋಡಿದ್ರಿ ಅಲ್ವಾ ಯಾವ ರೀತಿ ಬಂತು ಅಂತ. ಬಿಸಿ ರೊಟ್ಟಿ ಜೊತೆಗೆ ಈ ಪಲ್ಯನ ಊಟ ಮಾಡ್ತಾಯಿದ್ರೆ ಊಟ ಮಾಡಬೇಕಂತ ಅನಿಸುತ್ತೆ ನಿಜವಾಗ್ಲೂ. ಹೆಲ್ದಿ ಇರುವಂಥ ಹೀರೆಕಾಯಿ ಪಲ್ಯ, ತುಂಬ ರುಚಿಯಾಗಿರುವಂಥ ಪಲ್ಯ ಕೂಡ. ಯಾರೆಲ್ಲ ಈ ಒಂದು ಪಲ್ಯ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.